ಅಲ್ಲ ಕವಿತಕ್ಕ, ನಿನ್ನೆ ಏನೋ ಸಂಗಿನ ರೊಕ್ಕ ತಗೊಂಡೇನ ಬಳಿ ಮಾಡಿಸ್ಕೊಂಡಿ ಅಂತ ಹೇಳೇ ಇಲ್ಲಲ್ಲ ನನಗೆ. ಅಯ್ಯಯ್ಯವ್ವ, ಅದು ನಾ ಎಲ್ಲಿ ಬಳಿ ಮಾಡಿಸ್ಕೊಳಕ್ ಹೋಲಿ? ಏ ಬಳಿ ಮಾಡಿಸ್ಕೋಬೇಕಂತ ಹೇಳಿ ಸಂಗಿನ ರೊಕ್ಕ ತೆಗೆದಿದೆ. ಆದ್ರೆ ನನ್ನ ಗಂಡ ಅದಾನಲ್ಲ, ಹೊಲ್ದಾಗ ಬೋರ್ ಹೊಡಿಸ್ತೀನಂದ, ಎಲ್ಲ ರೊಕ್ಕ ತಗೊಂಡು ಹೋಗ್ಬಿಟ್ಟಾನ. ನಾ ಎಲ್ಲಿದ್ ಬಳಿ ಮಾಡಿಸ್ಲಿ? ಏ ನಾ ಏನಾರ ತಗೊಂಡ್ರೆ ನೀನು ತೋರ್ಸುದಿಲ್ಲೇನ? ಹ್ಮ್ ಹ್ಮ್ ನಾನು ಅದೇ ಅನ್ಕೊಂಡೆ, ಕವಿತಾ ಏನು ತಗೊಂಡ್ರೂ ನನ್ನ ತೋರಿಸ್ತಾಳೆ. ಅದ್ರಾಗ ಮತ್ತು ನಾ ಎಲ್ಲಾರ ಹೋಗಾಗ ಮಾಡಾಗ ನಿನ್ನ ಕಡೆನೇ ಸೀರೆ ಒಂದು ಇಸ್ಕೊತಿರ್ತೀನಿ ನೋಡು, ಅದಕ್ಕೆ ಬಳಿ ತೋರಿಸಿದ್ಲಿ ಅಂದ್ರೆ ಮತ್ತೆ ಅವು ಬಳಿ ಇಸ್ಕೊತೀನಿ ಅಂತ ತೋರ್ಸಿಲ್ಲ ತಿಳ್ಕೊಂಡಿದ್ದೆ. ಹಿಂಗಾಗೈತೆ. ಅಯ್ಯಯ್ಯವ, ಅಂತ ಬುದ್ಧಿ ನನಗಿಲೇವ. ಏ ನಾ ಯಾರು ಏನು ಕೇಳಿದ್ರೂ ಕೊಡ್ತೀನಿ ಏವ. ಬಂಗಾರ ಆದ್ರೆ ಏನು, ಬ್ಯಾಳೆ ಆದ್ರೆ ಏನು, ಎಲ್ಲರ ಮೈ ಮ್ಯಾಗ ಹಾಕೊಂಡು ಹೋಗೋದೇ ಇರ್ತೈತಿ. ಏ ಇದ್ದಾಗೆ ಹಾಕೊಳ್ಳೋದು, ಸದ ಮ್ಯಾಗ ಏನೇನು ಹೊತ್ಕೊಂಡು ಹೋಗ್ತೇವ ನಾವು. ಅದಕ್ಕೆ ನಾ ಅಂದ್ರೆ ಎಲ್ಲರಿಗೂ ಕೊಡ್ತೀನವ, ನಿನಗೆ ಯಾಕೆ? ಆಕಿ ಸವಿತಾ, ಪೂಜಾ ಎಲ್ಲರೂ ಬರ್ತಾರೆ, ಅವ್ರಿಗೇನು ಕೊಡ್ತೀನಿ ನಾನು. ಹ್ಞೂ ಹ್ಞೂ ಅಯ್ಯಯ್ಯ ಅಯ್ಯವ್ವ, ಏನಾಯ್ತೆ ಏನಾಯ್ತೆ? ಹಂಗ್ಯಾಕೆ ನೋಡಕತ್ತಿ? ಹಂಗ್ಯಾಕೆ ಬಾಯ್ ಬಿಟ್ಕೊಂಡು ನೋಡಾತಿ? ಏನಾಯ್ತೆ? ಅಯ್ಯಯ್ಯ, ನೋಡ ಕವಿತಾ, ಅಲ್ಲಿ ಶಾರದಕ್ಕನ ಮನೆ ಮುಂದೆ ನೋಡ, ಯಾರ ಗೊಂಬಿ ನಿಂಬಿಕಾಯಿ ಕುಂಕುಮ ಎಲ್ಲ ಹಾಯ್ಕ್ ಹೋಗ್ಯಾರ. ಅಯ್ಯವ್ವ, ಈಕಿ ಶಾರದಕ್ ನಾವ್ ಇಲ್ಲಿ ಏನಾರ ಹಾಯ್ದು ಹೋಗಿದ್ ನೋಡಿದ್ಲಂದ್ರ ನಮ್ಮೆಗೆ ಬರ್ತಾಳ ನೋಡು ನೋಡಲ್ಲಿ. ಹೌದಲ್ಲ ಗೀತಾ, ಏನೇ ಇಟ್ಟಾರಲ್ಲ. ಅಯ್ಯವ್ವ, ಶಾರದಕ್ಕ ನೋಡಿದ್ಲಂದ್ರ ನಾವೇ ಇಟ್ಟೇವತ್ತ ತಿಳ್ಕೊತಾಳ. ಅಲ್ಲ ಗೀತಾ, ಇಡೀ ಊರಿಗೆ ಗೊತ್ತೈತಿ ಶಾರದಕ್ಕ ಜಗಳ ಗಂಟೆದಾಳ ಅಂತ ಹೇಳ್ಕೇಸಿಂದ್ರ ಅಕ್ಕಿನ ಮನೆ ಮುಂದೆ ಮಾಡಿಸಿಡಂತ ಗಟ್ಟಿಗಿತ್ತು ಯಾವಕ್ಕಿದ್ದಿರ್ಬೇಕಲ್ಲ ನಮ್ಮ ಊರಾಗ. ಹ್ಞೂನ ಕವಿತಾ, ನಾನು ಅದೇ ಅನ್ಕೊಳಕತ್ತೀನಿ, ಯಾವಕ್ಕಿರ್ಬೇಕಕ್ಕೆ ಹಡಿ ಬಿಟ್ಟಿ ಹಡ್ಡುಸು ಒಯ್ದು ಕೇಸಿಂದ್ರ. ಅಯ್ಯವ್ವ, ಈಗ ಬೇರೆ ನಾವು ಇಲ್ಲೇ ಬಂದೇವಿ. ನಡಿಯ ನಡಿ, ಮೊದ್ಲು ನಡಿ. ಶಾರದಕ್ ನೋಡಿದ್ಲಂದ್ರ ನಮ್ಮ ಹೆಸರ್ಲೆಲ್ಲ ಲಬ್ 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 ಹಚ್ಚತಾಳ, ಆಕಿನ ಮನೆಗೆ ನಾವೇ ಮಾಡ್ಸೋವತ್ತ ತಿಳ್ಕೊತಾಳ. ನಡಿಯ ನಡಿ, ಬಿಡ ಬಿಡ ನಡಿ. ಏ ಗೀತಾ, ಏ ಗೀತಾ, ಎದಕ್ ಹೊಂಟಿ? ನಿಂದ್ರ ನಿಂದರೆ. ಅಯ್ಯಯ್ಯಯ್ಯ, ನನ್ನ ಕತಿ ಮುಗೀತಿ ಇವತ್ತು. ಈಕೇನಿಕಿ ಕವಿತಾನು ಓಡೋಗ್ಬಿಟ್ಲು. ಅಯ್ಯಪ್ಪೋ, ನಾನೇ ಮಾಡುವಿನ ತಿಳ್ಕೊತಾಳಕಿ ಶಾರದಕ್ಕ. ಅಯ್ಯಯ್ಯ, ನಾ ಏನು ಮಾಡ್ಲಿ? ಹ್ಞೂ, ಹೋಲೆ ನಿಂದಿರ್ಲೆ ಹೋಲೆ ನಿಂದಿರ್ಲೆ. ಈಗ ಹೋದ್ರೂ ನಾನೇ ಮಾಡಿನ ತಿಳ್ಕೊತಾಳ, ನಿತ್ರನು ನಾನೇ ಮಾಡಿನ ತಿಳ್ಕೊತಾಳ. ನಾನೇ ಹೇಳ್ಬಿಡ್ತೀನಿ. ವಲ್ಲವ ಶಾರದಕ್ಕ ವಲ್ಲ, ನಿಮ್ಮ ಮನೆ ಮುಂದೆ ಯಾರ ಮಾಟ ಮಂತ್ರ ಮಾಡಿ ಸಿಟ್ಟಾರ್ಯವ, ನಾ ಅಂತ್ರ ನಿಂದಿರುದಿಲ್ಲ. ಯವ್ವ ದೇವ್ಗೆ ನನಗೆ ಬಂದು ಬಡ್ಕೊಂಡು ಅಂದ್ರೆ ಏನ್ ಮಾಡ್ಲಿ? ಇರುದ ಒಬ್ಬಕಿನೇ ಸೊಸಿ ಅದೀನಿ, ಒಲ್ಲೆವ ನಾನು. ಅಯ್ಯಪ್ಪ ಅಯ್ಯಪ್ಪ, ಯಾ ಹಡ್ಬಿಟ್ಟಿ ಯಾ ಹಡ್ಸು ಯಾ ನಾಯಿ ಅಂತಕಿ ಯಾ ಊರ್ ಮಣಿಗೇಡಿ ಮಾಡಿಸಿಟ್ಟಳು. ಯಪ್ಪೋ, ಮೊದ್ಲ ನಮ್ಮ ಮನೆ ಇಡೀ ಕಡ್ದಂಗ್ ಕಡಾಕತ್ತೈತಿ. ಇದು ಯಾವಾಗ ಮಾಡಿಸಿಟ್ಲು, ಇದು ಯಾವಾಗ ಮಾಡಿಸಿಡ್ತಾಳೆ? ಇಲ್ಲೇ ಹೊಂಟಾಳಲ್ಲ ನಾಯಿ ಹಂತಕಿ, ಊರ್ ಮಂಗ್ಯಾನ ಹಂತಕಿ ಹುಚ್ಚ ಹಡಸು ಇಲ್ಲಿ ಮಾಡಿಸಿಟ್ಟಿ ಕೇಸಿಂದ್ರ ಮತ್ತೆ ನಿಮ್ಮ ಮನೆ ಮುಂದೆ ಮಾಡಿಸಿಟ್ಟಾರಂತ ಹೇಳ್ಕೇಸಿಂದ್ರ ಓಡಿ ಹೊಂಟಾಳ. ಈಕಿ ನಿಕ್ಕಿ ನಿಕ್ಕಿನ ಬಿಡಬಾರ್ದು ಇವತ್ತ. ಅದ ಅನ್ಕೊಳ ಹತ್ತಿದ್ದೆ ನಾನು. ನಮ್ಮ ಮನೆ ಮುಂದಿನ ನಿಂಬಿಕಾಯಿ ಬೀಳಾಕತ್ತಾವ, ಒಂದೊಂದ್ ದಿನ ಕೂಗ್ಮ ಎಣ್ಣೆ ಹಾಕೊಂಟಾರ. ಯಾ ಮಂಗ್ಯಾನ್ ಹಂತಕ್ಕೆ ಹಾಕಿರ್ಬೇಕಂತ ಹೇಳ್ಕೇಸಿಂದ್ರ ಈ ಮಂಗ್ಯಾನ ಅಂತ ಹಾಕ್ಯಾಳ ಅಂತ ಹೇಳಿ ಈಗ ಗೊತ್ತಾಯ್ತು ನನಗ. ನಿಂದಿರಲೇ ನಿಂದಿರ, ಏ ಗೀತಿ ನಿಂದಿರಲೇ ನಿಂದಿರ, ನೀನೇ ಮಾಡಿ ಇದನ್ನ. ಬಾ ಇಲ್ಲಿ, ನಿನ್ನ ನಿನ್ನ ಇವತ್ತು ಒಂದು ಕೈ ನಿನ್ನ ನೋಡ್ಕೊಳಿಕಂದ್ರ ನನ್ನ ಹೆಸರು ಶಾರದವನೇ ಅಲ್ಲ.
ಅಯ್ಯಯ್ಯೋ, ಇವತ್ತು ಮುಂಜೆ ಮುಂಜಾನೆ ಯಾ ಹಡಸು ಮುಖ ನೋಡಿದೆ ಯಪ್ಪೋ ನಾನು. ಈ ಕೆನಕಿ ಶಾರದಕ್ಕ ನನ್ನ ಮ್ಯಾಗ ಬರಾಕತ್ಲಲ್ಲ, ಈಕಿ ಒಂದು ಕವಿತಾ ಓಡಿ ಹೋದ್ಲ. ಏ ಕವಿತಾ, ಏ ಕವಿತಾ, ಬಾರ ಇಲ್ಲಿ, ಬಾ ಬಾ. ಈಕೆ ನೋಡ ಶಾರದಕ್ಕ ನನ್ನ ಮ್ಯಾಗ ಹಾಕಕತ್ತಾಳ, ನಾ ಏನೂ ಮಾಡಿಲ್ಲ ಅಂತ ಹೇಳ್ಬಾರ. ಏ ಹುಚ್ಚಟ್ಸು, ನಿನಗೆ ಹೇಳಕತ್ತೀನಿ ನಾನು, ಬರ್ತೇನಿಲ್ಲ ಈಗ? ಆ ಬಂದೆ ಶಾರದಕ್ಕ. ಯಾಕಲೆ ನಿನಗೆ ಏನ್ ಮಾಡೇವಿ? ನಿಮ್ಮ ಮನ್ಯಾನವ್ರಿಗೆ ಏನ್ ಮಾಡೇವಿ? ಏನ್ ಮಾಡೇವ ಅಂತ ಹೇಳಕಿಸಂದ್ರ ನಮ್ಮ ಮನಿಗೆ ಮಾಡ್ಸಾಕತ್ತೀರಲ್ಲೇ ಮಂಗ್ಯಾನಂತವ್ರ ನೀವು. ನಮ್ಮ ಮನಿ ಮುಂದೆ ದಿನ ನಿಂಬಿಕಾಯಿ ಎಲ್ಲ ಬೀಳಕತ್ತಾಗೆ ನನಗೆ ಅನುಮಾನ ಬಂದಿತ್ತು, ನೀವ ಮಾಡ್ಸಾತೀರ ಅಂತ ಹೇಳಿ. ಡೈರೆಕ್ಟ್ ಆಗಿ ಹಿಡಿತನ ಕೇಳುದು ಬೇಡ ತಿಳ್ಕಿಸಂದ್ರ ಸುಮ್ಮ ಕೂತಿದ್ದೆ. ಇವತ್ತ ಡೈರೆಕ್ಟ್ ಆಗಿ ಸಿಕ್ಕಿಯಲ್ಲ, ನಿನ್ನ ಬಿಡುದಿಲ್ಲಲೇ ಇವತ್ತ, ನಿನ್ನ ಮಾತ್ರ ಸುಮ್ಮ ಬಿಡುದಿಲ್ಲ ನಾನು. ಮಾಡೋದೆಲ್ಲ ಮಾಡಿ ಹುಚ್ಚಡ್ಸು, ಮತ್ತೆ ಅಳೋದು ನಾಟಕ ಮಾಡ್ಬೇಡ. ಎದಕ್ಕೆ ನಮ್ಮ ಮನಿ ಮುಂದೆ ಮಾಡಿಸಿಡಾತಿರ ಮೊದ್ಲು ಹೇಳ, ಏನ್ ಮಾಡ್ಯಾವ ನಾವು ನಿಮಗ? ನಾ ಯಾಕೆ ನಿಮ್ಮ ಮನೆ ಮುಂದೆ ಮಾಡಿಸಿಲ್ಲ ಶಾರದಕ್ಕ? ನಾ ಏನೂ ಮಾಡಿಲ್ಲ. ನಾನು ಕವಿತಾ ಇಬ್ರು ಇಲ್ಲಿ ಅಂದ್ರ ಪ್ಯಾಟಿಗೆ ಹೋಗ್ಬೇಕಂತ ಹೊಂಟಿದೀವಿ. ನಾವೇ ನೋಡ್ಕಿಸಿದ್ರೆ ನಿನ್ನ ಕರಿಬೇಕು ಅನ್ಕೊಂಡ್ವಿ, ಆದ್ರೆ ನಿನ್ನ ಕರೆದ್ರೆ ಮತ್ತೆ ನಾವೇ ಮಾಡೀವಿ ಅಂತ ಹೇಳಿ ಅಂತ ಹೇಳಿ ಹೊಳ್ಳಿ ಹೊಂಟಿದ್ವಿ ಶಾರದಕ್ಕ. ನಾವು ಮಾಡಿಲ್ಲ ಶಾರದಕ್ಕ, ನಾ ಮಾಡಿಲ್ಲ ಈ ಕೆಲಸ. ಯಾರು ಮಾಡ್ಯಾರ ನನಗೆ ಗೊತ್ತಿಲ್ಲ ಶಾರದಕ್ಕ, ಗೊತ್ತಿಲ್ಲ. ಆಹ್, ಚೋಟ ಮೆಣಸಿಕಾಯಿ ಇಲ್ಲ ಮತ್ತೆ ನಿನ್ನ ನೋಡ, ಮತ್ತೆ ನಿನ್ನ ಒಂದು ಬುದ್ಧಿದೆ ಅಂದ್ರೆ ಹೋಗ ಬಿಡ್ಬೇಕ ಮ್ಯಾಗ. ಹಾ ಸೀದಾ ಹೇಳ, ಸೀದಾ ಎದಕ್ಕೆ ಮಾಡ್ಸಾಕಿಟ್ಟಿ ನೀನು? ಮತ್ತೆ ಚಂದ ಮಾಡೋದಿಲ್ಲ ನೀನ್ ಹ್ಯಾ ನೀ ಎತ್ತಿನ ಇವತ್ತ. ಯಾಕ ಶಾರದಕ್ಕ, ಯಾಕೆ ಬಾಯಿ ಮಾಡಾಕತಿ? ಏನಾಯ್ತ? ಅಯ್ಯಯ್ಯ ಕವಿತಾ, ಏನ ಕವಿತಾ ನೀನ ನಿಂದ್ರನು ಪುರ್ಸತಿಲ್ಲ, ಪುಸುಕ್ಕ ತೋಡೆ ಹೋಗ್ಬಿಟ್ಟಲ್ಲ. ನೋಡಲಿ ಶಾರದಕ್ಕ, ನಾನೇ ಮಾಡಿ ಶಿಟ್ಟಿನ ಆತಾಳ. ಹೇಳ ನೀಯರ, ಇಬ್ರು ಕೂಡ ಪ್ಯಾಟಿಗೆ ಹೊಂಟಿದ್ವಿಲ್ ನಾವ. ಆ ನಾವೆಲ್ಲಿ ಪ್ಯಾಟಿಗೆ ಹೊಂಟಿದ್ವಿ? ಅಯ್ಯಯ್ಯವ್ವ, ನೋಡ ಶಾರದಕ್ಕ, ಪ್ಯಾಟಿಗೆ ಹೊಂಟಿದ್ವಿ ಅಂತೇಳಿ ಸುಳ್ಳು ಹೇಳತ್ ಹೇಳಕತ್ತಾಳ ನನಗ. ಏ ಇಲ್ಲವ ಇಲ್ಲ, ನಾವೇನ್ ಎಲ್ಲಿ ಪ್ಯಾಟಿಗೆ ಹೊಂಟಿದ್ದಿಲ್ಲ, ಎಲ್ಲಿ ಹೊಂಟಿದ್ದಿಲ್ಲ, ನಾ ಈ ಕಡೆ ಬಂದೇ ಇಲ್ಲ. ಏನ ಕವಿತಾ ನೀನು ಎಷ್ಟು ಸುಳ್ಳು ಮಾತಾಡತ್ತಿಯಲ್ಲ? ಹಾ, ಇಬ್ರು ಕುಡ್ಕಿಸಿದ್ರೆ ಪ್ಯಾಟಿಗೆ ಹೊಂಟಿದ್ವಿ, ನಿನ್ನೆ ಸಂಗನಾಗಿಂದ ರೊಕ್ಕ ತಗೊಂಡಿದ್ದಿ, ಬಳಿ ತಗೊಂಡಿದ್ದಿ ಅಂತ ಏನೇನೋ ಮಾತಾಡ್ಕೋತ ಹೊಂಟಿದ್ವಿ. ಬಳಿ ತಗೊಂಡಿಲ್ಲ, ನನಗಂಡು ಬೋರ್ ಅಕ್ಷಣ ಹಂಗ ಹಿಂಗ ಎಲ್ಲ ಮಾತಾಡ್ಕೋತ ಹೊಂಟಿದ್ವಿಲ್ಲ. ಎಟ್ರ ಸುಳ್ಳು ಹೇಳ್ತಿಯಲ್ಲ, ಕರೆ ಹೇಳ. ಹ್ಮ್, ಅವೆಲ್ಲ ನಿನ್ನೆ ಸಂಜೆಗೆ ನಿಮ್ಮ ಮನೆ ಕಡೆ ಬಂದಿದ್ಯಲ್ಲ ಅವಾಗ ಹೇಳಿನಿ. ಮುಂಜಾನೆ ನೀ ಎಲ್ಲ ನನಗೆ ಬಿಟ್ಟೆ, ಎಲೆ ನಾ ಯಾವಾಗ ನಿನ್ ಜೋಡ ಬಂದೀನಿ? ಏ ಎಟ್ರ ಸುಳ್ಳು ಮಾತಾಡ್ತಿ? ಏ ಇಲ್ಲ ಶಾರದಕ್ಕ, ಈಕೆ ನನ್ನ ಬೆಟ್ಟಿನೂ ಹೋಗಿಲ್ಲ ಏನಿಲ್ಲ, ಈಕಿನೇ ಮಾಡಿರ್ಬೇಕು ನೋಡಿದ್ ಕಿತಾಪತಿ. ಏ ನೀ ಯಾರ್ಯಾರ ಮ್ಯಾಗಾರ ಏನೇನಾರ ಹೇಳ್ಕೊತ ನಿಂದ್ರಬೇಡಿ ಇಲ್ಲಿ. ಎದಕ್ ಮಾಡಿ ಸಿಟ್ಟಿ ಮೊದ್ಲು ಅದನ್ನ ಹೇಳ, ಮತ್ತೆ ನೋಡ ಮತ್ತೆ ಊರಾಗಿನ ಮಂದಿನೇ ಕುಡಿಸ್ತೀನಿ ನಾನು. ಅಯ್ಯಯ್ಯಪ್ಪ, ಇದು ಯಾರು ಹೇಳ್ಯಾರೋ ಯಪ್ಪ, ಮಾಡ್ಲಾರ ತಪ್ಪಿ ಬಯಸುಕೊಳ್ಳೋದು. ನಾ ಏನು ಮಾಡೇ ಇಲ್ಲ. ಈ ಹಡಸು ಬೇರೆ ಸುಳ್ಳೆ ಹೇಳಾಕತ್ತಾಳ. ಇಬ್ರು ಕೂಡ ಹೊಂಟಿದ್ವಿ, ನೀವೇ ನೋಡಿರಿಲು, ಇಬ್ರು ಕೂಡ ಶಾರದಕ್ಕನ ಮನೆ ಮುಂದಿನ ಹಾಶ್ ಹೊಂಟಿ ಮಾತಾಡ್ಕೋತ. ಈಗ ನೋಡ್ರಿ, ಈಗ ಹೀಗೆ ಕವಿತಾ ಸುದೇಕ ನನ್ನ ಪರ ನಿಂದ್ರಾತಿಲ್ಲ, ಎಲ್ಲಿ ಬಂದೀನಿ ಏನು ಮಾಡಿನ ಅಂತ ಹೇಳಾಕತ್ತಾಳ. ನೀವರ ಹೇಳ್ರಿ ಶಾರದಕ್ಕಗ. <laughs> ನೋಡಾಕ ನನಗರ ಭಾಳ ಖುಷಿ ಆಗಾಕತೈತಿ. ಇದೆಲ್ಲ ಗೀತಾ ಮಾಡಿದ್ದಲ್ರಿ, ನಾನೇ ಮಾಡಿದ್ದೆ. ಹ್ಞೂ ನಾನೇ ಮಾಡಿ ಕೇಸಿಂದ್ರ ನಾ ಮಾಡಿನ ತಪ್ಕೊಂಡ್ರೆ ಶಾರದಕ್ಕ ನನ್ನ ಬಿಡ್ತಾಳೇನು? ಆಕೆಗೆ ಹೆಂಗೆ ಹೋಗೋದು? ಉಪ್ಪಿನಕಾಯಿ ಹಾಕಾಕತ್ತಾಳಲ್ಲ, ನನಗೆ ಉಪ್ಪಿನಕಾಯಿ ಹಾಕತ್ತಾಳ. ಅದಕ್ಕೆ ಆಕಡೆ ಹೇಳಿದ್ರಲ್ರಿ, ಈ ಊರನ್ನ ಗಟ್ಟಿಗಿತ್ತಿ ಯಾವಕ್ಕಿತ್ತು ಹೇಳಿ. ನಾನು ನೋಡ್ರಿ ಆ ಗಟ್ಟಿಗಿತ್ತಿ. ನಾನು ಇದೆಲ್ಲ ಪ್ಲ್ಯಾನ್ ಮಾಡಿ ಪ್ಯಾಟಿಗೆ ಹೋಗಿ ಬಾತೇಳಿ ಗೀತಾನ ಕರ್ಕೊಂಡು ಬಂದಿದ್ದೆ ರೀ. ಹ್ಞೂ ನಾ ಏನು ಇಡ್ತಿದ್ದಿಲ್ರಿ, ಈಕಿ ಶಾರದಕ್ಕೇನು ಹಗರಿಲ್ರಿ. ಹ್ಞೂ ದಿನ ನಮ್ಮ ಮನೆ ಮುಂದೆ ನಿಂಬೆಕಾಯಿ ಇಳಿಸಿಡ್ತಾಳ್ರಿ. ಮತ್ತು ನಾ ಎದಕ್ಕೆ ಬಿಡ್ಬೇಕು? ಅದಕ್ಕೆ ನಾನು ಇವತ್ತು ಈ ಪ್ಲ್ಯಾನ್ ಮಾಡಿದ್ದೆ ರೀ. ಪ್ಯಾಟಿಗೆ ಹೋಗುಂಬಾ ಅಂತ ಹೇಳಿ ಗೀತಾನ ಕರ್ಕೊಂಡು ಬಂದು ಆಕಿನ ಮುಂದೆ ಮುಂದೆ ಬಿಟ್ಟು ನಾ ಹಿಂದೆ ಹಿಂದೆ ನಿಂತಿದ್ದೆ. ಶಾರದಕ್ಕೆ ಕಾಣೋಣ ನಾ ಹತ್ರ ಓಡ್ ಹೋಗ್ಬಿಟ್ಟೆ ರೀ. ಪಾಪ ಗೀತಾ ಸಿಕ್ಕ ಅನುಭವ ಸತ್ತಾಳ. ಇವತ್ತಕ್ಕಿನ ಸ್ವಚ್ಛಗೆ ತೊಳಿತಾಳೆ ಶಾರದಕ್ಕ. ಮಾಡ್ಲಾರ ತಪ್ಪಿಗೆ ಸುಮ್ಮ ಬೈಸ್ಕೊಳತೈತೆ ನೋಡ್ರಿ ಅದು ನನ್ನಿಂತ್ರನೇ ರೀ. ಆದ್ರೆ ಇಕ್ಕಿಗೂ ಆಗಬೇಕು ರೀ. ಹ್ಞೂ ಎಲ್ಲ ನಂದ ತೋತಾಳೆ, ಮತ್ತು ಮಂದಿ ಮುಂದೆ ನಂದ ಚಡ ಹಾತಾಳ. ಅದಕ್ಕೆ ರೀ ಸೇಡ ಸೇಡೆ ಬಿಡ್ತೀನೇನ್ರಿ? ಸೇಡಿಗೆ ಸವ್ವಾ ಸೇರು ತೀಡ್ಕೊಳ್ಳೋದನ್ನ ಬಿಡುದಿಲ್ಲ ನಾನು. ಅದಕ್ಕೆ ಇವತ್ತು ಬಿಟ್ಟಿಲ್ರಿ ಈಕಿನ. ಈಕಿನ ಈಕಿನ ಇವತ್ತು ನಾನು ಇಟ್ಟು ಖುಷಿ ಬರತ್ತೀನಿ ರೀ. ನಿಮಗೂ ಖುಷಿ ಆಗಾಕತ್ತದೇನಂತ ಹೇಳಿ ಕಮೆಂಟ್ ಮಾಡಿರಿ. ಶಾರದಕ್ಕ, ನನ್ನ ನಂಬ ಶಾರದಕ್ಕ, ನಾ ಏನೂ ಮಾಡಿಲ್ಲ ಶಾರದಕ್ಕ. ಇದು ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಬೇಕಂದ್ರೆ ನಮ್ಮ ಅತ್ತಿ ಕೇಳ ಶಾರದಕ್ಕ. ನಾ ಇಟ್ಟು ತನ ಮನ್ಯಾಗೆ ಇದ್ದೆ. ಈಕೆ ಕವಿತಾ ಪ್ಯಾಟಿಗೆ ಹೋಗುಂಬಾ ಅಂತ ಹೇಳಿ ಕರ್ಕೊಂಡು ಬಂದಾಳ. ಇಲ್ಲಿ ಬಂದು ನನ್ನ ಶಗಿಸಿಟ್ಟಾಳ. ಈಗಿದ್ರೆ ಸುಳ್ಳು ಹೇಳತ್ತಾಳ. ಬಾರ ಶಾರದಕ್ಕ, ಬೇಕಂದ್ರೆ ಬಾ, ನನ್ನ ಗಂಡ, ನಮ್ಮ ಅತ್ತಿ, ನಮ್ಮ ಮಾವ ಎಲ್ಲರಿಗೂ ಕೇಳ, ನಾ ಮನೆಗೆ ಇದ್ದೆ ಏನಿಲ್ಲ ಅಂತ ಹೇಳಿ. ಆಹಾಹಾ, ಮೆಟಕಲಾಡಿ ಗೀತಿ ಮಾಡೋದೆಲ್ಲ ಮಾಡಿ ಅತ್ತಿ ಮಾವ ಗಂಡಗೆ ಕೇಳತ್ತ. ಹ್ಮ್ ಕೇಳ್ತೀನಿ. ಹಾ, ಅವರು ನಿನ್ನ ಸಪೋರ್ಟ್ ಮಾಡ್ತಾರ. ಅವ್ರು ಹೆಂಗೆ ಹೇಳ್ತಾರ, ಸಸಿ ಮಾಡಿದ್ದು ಹೆಂಡತಿ ಮಾಡಿದ್ದು ಈ ಮಾವ ಎಲ್ಲ ಮುಚ್ಚಿಟ್ಕೋತಾರ ಅವರು. ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡಿರೇನು? ಓಸರು ಮನೆಯವ್ರು ಕೂಡೆ ಮಾಡಾಕತ್ತೀರಿ. ನಿಮ್ಮ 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 ನಮ್ ಬಿಡುದಿಲ್ಲಲೇ ಇವತ್ತ. ಎದಕ್ಕ ಎದ್ರ ಸಂಬಂಧ ಮಾಡಾಕತ್ತೀರಿ? ಹಾ, ಹೆಂಗ್ ಕಂಡೋಣ ನಿಮಗ? ಅಂದಿದ್ದಲ್ಲ ಆಡಿದ್ದಲ್ಲ ಏನಲ್ಲ ಮತ್ತೆ ನಾಟಕ ಮಾಡಾಕತ್ತಾರ ಇದನ್ನ. ಈಗ ಸೀದಾ ನನಗೆ ಎದಕ್ ಮಾಡ್ಸತ್ತೀರ ಅದನ್ನ ಹೇಳು. ಮೊದ್ಲ ನಮ್ಮ ಮನೆಗೆ ಇಡೀ ಇಡೀ ಬೆನ್ ಹತ್ತದಂಗ ಹತ್ತೈತಿ. ಮಗ ಸಸಿ ಇಬ್ರು ಓಡ್ ಹೋಗ್ಯಾರ ತಿಳ್ಕಿಸಿ ನಾ ಚಿಂತೆ ಮಾಡಾಕತ್ರ ಈ ಹಡಸು ಇದೊಂದು ಕಾರ್ಬಾರ್ ಮಾಡಾಕತ್ತಾಳ. ಬಿಡುದಿಲ್ಲಲೇ ನಾನು, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಅಯ್ಯಯ್ಯಪ್ಪ, ಇದು ಯಾರು ಹೇಳಿದ್ದಾರೆ? ನಾ ಅಂತ ಏನೂ ಮಾಡೇ ಇಲ್ಲ. ಈಕೇನಿಕೆ ಶಾರದಕ್ಕ ನಂಬಾಕ ತಯಾರಿಲ್ಲ. ಹೇ ಹೋಲ್ ಬಿಡ ಶಾರದಕ್ಕ, ಆಕಿ ಮಾಡಿರಕಿಲ್ಲ ಅಷ್ಟು ಹೇಳಾಕತ್ತಾಳಲ್ಲ, ಹೋಲ್ ಬಿಡು. ಆಹಾ, ಬೇವಿನಕಾಯಿ ಹಾಗಲಕಾಯಿ ಸಾಕ್ಷಿ ನಂಗೆ ಬಂದ್ಬಿಟ್ಟೆ ನೀನು. ಹಾ, ಆಕಿ ಮಾಡಿಲ್ಲ ಅಂದ್ರೆ ನೀ ಮಾಡಿ ನೋಡು. ಅಯ್ಯಯ್ಯಪ್ಪ, ಇದೇನಿದೆ ನನ್ನ ಮ್ಯಾಗ ಬರಂಗೈತಲ್ಲ. ಸುಮ್ಮ ಇಲ್ಲಿ ನಿಂತ್ರ ನನ್ನ ಮ್ಯಾಗೆ ಬರ್ತೈತಿ ಇದು. ಸುಮ್ಮನೆ ಹೋಗು ಚಲೋ. ಅಯ್ಯ ಏ ಶಾರದಕ್ಕ, ನೀ ಏನಯ್ಯವ? ನಾ ಅಂದ್ರೆ ಏನು ಮಾಡಿಲ್ಲ. ನೀವು ನೀವೇನಾರ ಮಾಡ್ಕೋರಿ, ಹೊಕ್ಕಿನೇವ ನಾನು. ಅದ್ಯಾರು ಹೇಳಿದ್ದಾರೆ? ಏನ ಭಾಳ ಇದು ಮಾಡತ್ತಳ, ಮಾಡ್ಯಾರಕಿಲ್ಲ, ಮತ್ತೆ ಯಾರ ಮಾಡ್ಯಾರೇನಂತ ನೋಡಂದೆ ನಾನು. ನೀ ಏನಿನ ನಾನೇ ಮಾಡಿ ಅನ್ನಕತ್ತಲ್ಲ ಏವ? ಹ್ಮ್ ತಬಾ ಸಾಜುಗಿದ್ದ ಟೈಪ್ ಬಂದ ಇಲ್ಲಿ ಹೇಳಾಕ. ಅಕ್ಕಿನೂ ಅಕ್ಕಿನೇ ಇದಾಳೆ, ಈಕಿನೂ ಅಕ್ಕಿನೇ ಇದಾಳೆ, ಎರಡು ಗೆಳತಿಯರತ್ತಿವು. ಹ್ಮ್ ಇಬ್ರು ಸೇರಿ ನಾಟಕ ಮಾಡಿರ ಅನ್ಸಕತೈತ್ ನನಗ. ಕರೆ ಹೇಳ, ಇಬ್ರು ಸೇರಿ ಮಾಡಿರ ನೀವು ಒಬ್ಬೇಕಿನೇ ಮಾಡಿ? ಅಯ್ಯಪ್ಪ, ಈಗರ ಬಚಾವ ಬಿಡುನು. ಇಬ್ರು ಸೇರ್ ಮಾಡ್ಯಾವ ತಪ್ಕೊಂಡ್ಬಿಡ್ತೀನಿ. ಈಕಿನಿಕಿ ಶಾರದಕ್ ನಾನು ಬಿಡಂಗ ಕಾಣತಿಲ್ಲ ಅದಕ್ಕೆ. ಏ ಇಲ್ಲ ಶಾರದಕ್ಕ, ನಾ ಏನು ಮಾಡಿಲ್ಲ ಶಾರದಕ್ಕ. ಇದು ಎಲ್ಲ ಕವಿತಾನೇ ಮಾಡ್ಯಾಳ. ಮಾಡ್ಕೇಶಂದ್ರೆ ಇಬ್ರು ಸೇರಿನೇ ಮಾಡ್ಯಾವ ಶಾರದಕ್ಕ, ಇಬ್ರು ಸೇರಿ ಮಾಡ್ಯಾವಿ. ತಪ್ಪಾಗ್ಯದ ಶಾರದಕ್ಕ, ತಪ್ಪಾಗೈತಿ. ಇನ್ನೊಮ್ಮೆ ನಿನ್ನ ಮನೆ ಮುಂದೆ ನಾವೇನು ಮಾಡಿಡೋದಿಲ್ಲ ಶಾರದಕ್ಕ. ನಿನ್ನ ಕಾಲು ಬೀಳಂದ್ರೆ ಬೀಳ್ತೀನಿ. ಸುಮ್ಮ ಇದು ದೊಡ್ಡದು ಮಾಡಕ್ ಹೋಗ್ಬೇಡ ಶಾರದಕ್ಕ. ಹೋಕಿನಿವ ನಾನು, ಹೋಕಿನಿ. ಅಲ್ಲ ಮಂಗ್ಯನಂತಿಕ್ನ ಏಳು ಪುಸ್ತಕದಲ್ಲಿ ಓಡೆ ಹೊಂಟಲ್ಲ. ಹಾ, ಅನ್ಕೊಂಡೆ ನಾನು ಇಬ್ರು ಸೇರಿ ಮಾಡಿರ್ತಾರೆ ಇವ್ರ ಅಂತ ಹೇಳಕಿಸಿಂದ್ರ ಬಿಡ್ತೀನಿ ಅಂತ ತಿಳ್ಕೊಂಡೇನ? ನಿಂದರಲೇ ಗೀತಿ ನಿಂದರೆ. ಹಾ, ನಿಮ್ ಮನಿ ನೋಡಿದ್ರೆ ನಿಮ್ ಮತ್ತೆ ನನ್ನ ಬಾಯಿಗೆ ಅದನ್ನ ತರಿಸ್ತಿರಲೇ. ನಿಮ್ಮ ನಿಮ್ಮನೆ ಬಿಡುದಿಲ್ಲ, ಬರ್ತೀನಲ್ಲೇ. ನಿಮ್ಮ ಮನಿ ಮುಂದೆ ಬಂದು ನಿಮ್ಮ ಇಬ್ಬರನ್ನ ಸ್ವಚ್ಛಗ ತೊಳಿಲಿಲ್ಲ ಅಂದ್ರೆ ನನ್ನ ಹೆಸರು ಶಾರದಾನೇ ಅಲ್ಲ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತೆ ನಮ್ಮ ಚಾನಲ್ ಯಾರು ಹೊಸ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.